ಮತಂಗ ಮುನಿಗಳು ಅವಳಿಗೆ ಹೇಳಿದ್ರು, ಭಗವಂತ ಬರ್ತಾನೆ ನಿನ್ನ ಬಳಿಗೆ ರಾಮನಾಗಿ ಅಂತ. ಹಾಗಾಗಿ ಕಾಯ್ತಾ ಇದ್ಲು ಅವಳು. ಯಾರು ರಾಮ ಅಂತ ಗೊತ್ತಿಲ್ಲ, ರಾಮ ಹೇಗಿದ್ದಾನೆ ಅಂತ. ತನ್ನ ರುಚಿ ರಾಮರುಚಿ ಎನ್ನುವ ಭಾವ ಇದೆಯಲ್ಲ, ಅಂದರೆ ತನ್ನ ರುಚಿಯೇ ಭಗವಂತನ ರುಚಿ ಅಂತ ನೋಡೋದಿದೆಯಲ್ಲ, ತಾನು ಭಗವಂತ ಬೇರೆ ಅಲ್ಲ ಅಂತ ನೋಡುವ. ಎಲ್ಲೋ ಕಾಡಲ್ಲಿ ಹುಟ್ಟಿ ಎಲ್ಲೋ ಕಾಡಲ್ಲಿ ಬೆಳೆದು ಅಂಥ ಪ್ರಜ್ಞೆಯನ್ನು ಬೆಳೆಸ್ಕೊಂಡು ತಪಸ್ವಿನಿಯಾಗಿ ರಾಮನನ್ನು ನೋಡಿ ಅಲ್ಲಿಗೆ ತನ್ನ SHABARI ಅವಳು ಪುಣ್ಯಾತ್ಮಳು. ಅವಳು ಶಬರ ಜಾತಿಗೆ ಸೇರಿದವಳಾಗಿರಬೇಕು ಅಂತಲೇ ಅನ್ಸತ್ತೆ. ಶಬರ ಅಂದರೆ ಬೇಡ ಅಂತ, ಆ ಜನಾಂಗಕ್ಕೆ ಸೇರಿದವಳಾಗಿರಬೇಕು ಅಂತ ಅನ್ಸುತ್ತೆ. ಈಗ ಅದೇ ಥರ ಪ್ರಚಲಿತವಾಗಿದೆ. ಶಬರಿಯನ್ನು ಈಗ ಬೇಡ ಜನಾಂಗಕ್ಕೆ ಸೇರಿದವಳು ಅಂತಲೇ ನೋಡ್ತಾ ಇದ್ದಾರೆ. SHABARI ಅನ್ನೋದು ಶಬರ ಸ್ತ್ರೀ ಅನ್ನೋ ಅರ್ಥದಲ್ಲಿ ಇದೆ. ಅದು ಅವಳಿದ್ದಿದ್ದು ನಮ್ಮ ಕರ್ನಾಟಕದಲ್ಲಿ ಕಿಷ್ಕಿಂದೆಯಲ್ಲಿ, ಈಗಿನ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಪ್ರದೇಶ ಇದೆಯಲ್ಲ ಅಲ್ಲಿ ಹಂಪಿ, ಆನೆಗುಂದಿ ಇತ್ಯಾದಿ, ಕುಮಾರರಾಮ ಇತ್ಯಾದಿ ಸಾಮ್ರಾಜ್ಯಗಳಿದ್ವಲ್ಲ ಆ ಭಾಗದಲ್ಲಿ ಇದ್ದಿದ್ದು. ಅಲ್ಲಿ ಕಿಷ್ಕಿಂದೆಗಿಂತ ಸ್ವಲ್ಪ ಹಿಂದೆ ಅವಳಿದ್ದಿದ್ದು. ಅಲ್ಲಿ ಮತಂಗ ಪರ್ವತ ಅಂತ, ಅಲ್ಲಿ ಮತಂಗ ಮುನಿಗಳು ಅಂತ ಇದ್ದರು. ಅವರ ಶಿಷ್ಯೆಯಾಗಿ ಅವಳು ಅಲ್ಲಿ ತಪಸ್ಸು ಮಾಡ್ತಾ ಇದ್ಲು. ಶಿಷ್ಯೆಯಾಗಿ ತಪಸ್ಸು ಮಾಡ್ತಾ ಇದ್ಲು. ಶ್ರಮಣಿ ಅಂತ ಕರೀತಾರೆ ಅವಳನ್ನು ರಾಮಾಯಣದಲ್ಲಿ. ಅಂದರೆ ತಪಸ್ವಿನಿ ಅವಳು. ಅಂದರೆ ತನ್ನ ಇಡೀ ಬದುಕನ್ನು ತಪಸ್ಸಿಗೆ ಕೊಟ್ಟುಕೊಂಡವಳು ಸಂಪೂರ್ಣವಾಗಿ. ತಪಸ್ಸಿಗೆ ಯಾಕೆ ಅಂದರೆ ಮೋಕ್ಷ ಬೇಕು ಅಂತ ಕಾಯ್ತಾ ಇದ್ದವಳು ಅವಳು. ಅಂದರೆ ಭವದ ಬಂಧನಕ್ಕೆ ಸಿಲುಕಿಕೊಳ್ಳದೆ ಅದನ್ನು ದಾಟಿ ಹೋಗಬೇಕು ಅಂತ ಪ್ರಯತ್ನಿಸೋಳು. ನಾವು ಅಕ್ಕಮಹಾದೇವಿ ಅಂತವರನ್ನು ಹೇಳ್ತೀವಲ್ಲ, ಮೀರಾಬಾಯಿ ಅಂತವರನ್ನು ಹೇಳ್ತೀವಲ್ಲ, ಹಾಗೆ ಇದ್ದವಳು SHABARI ಅಂತ. ಯಾವುದೇ ತರಹದ ಸಂಸಾರ ಇನ್ನೊಂದು ಏನನ್ನೂ ಕಟ್ಟಿಕೊಳ್ಳದೆ ಭಗವಂತನನ್ನು ಮಾತ್ರ ಧ್ಯಾನಿಸ್ತಾ ಬದುಕಿದ್ದವಳು. ಮತಂಗ ಮುನಿಗಳು ಅವಳಿಗೆ ಗುರುವಾಗಿದ್ದವರು. ಮತಂಗ ಮುನಿಗಳು ಅವಳಿಗೆ ಹೇಳಿದ್ರು, ಭಗವಂತ ಬರ್ತಾನೆ ನಿನ್ನ ಬಳಿಗೆ ರಾಮನಾಗಿ ಅಂತ. ಹಾಗಾಗಿ ಕಾಯ್ತಾ ಇದ್ಲು ಅವಳು. ಯಾರು ರಾಮ ಅಂತ ಗೊತ್ತಿಲ್ಲ, ರಾಮ ಹೇಗಿದ್ದಾನೆ ಅಂತ ಗೊತ್ತಿಲ್ಲ, ಹೇಗಿರುತ್ತೆ ನೋಡಿ, ಅವಳು ಕಾಯ್ತಾ ಇದ್ಲು. ಅಂಥ ಶಬರಿಯ ಬಳಿಗೆ ರಾಮ ಬರ್ತಾನೆ. ರಾಮ ಬರುವಾಗ ಮತಂಗ ಮಹರ್ಷಿಗಳಿಲ್ಲ, ಅವರ ದೇಹಾಂತ್ಯ ಆಗಿಬಿಟ್ಟಿತ್ತು, ಅವರು ಮೇಲಿನ ಲೋಕಕ್ಕೆ ಹೋಗಿ ಆಗಿತ್ತು. ಅವಳೊಬ್ಬಳೇ ಕಾಯ್ತಾ ಇದ್ಲು, ವಯೋವೃದ್ಧೆ ಅವಳು, ಹಾಗೆ ಕಾಯ್ತಾ ಇದ್ಲು. ಆಗ ಬಂದು ರಾಮ ಅವಳನ್ನು ಉದ್ಧರಿಸ್ತಾನೆ. ಆಗ ಅವಳು ಹಣ್ಣುಗಳನ್ನು ಆಯ್ದುಕೊಂಡಿದ್ಲು, ಅದನ್ನು ರುಚಿ ನೋಡಿಟ್ಟಿದ್ಲು, ಅದನ್ನು ರಾಮನಿಗೆ ಕೊಟ್ಲು ಅಂತೆಲ್ಲ ಕಥೆ ಇದೆಯಲ್ಲ, ಅದು ಮೂಲ ರಾಮಾಯಣದಲ್ಲಿಲ್ಲ, valmiki ರಾಮಾಯಣದಲ್ಲಿ. ಆದರೆ ಆ ಕಥೆ ಸೊಗಸಾಗಿದೆ, ಅದರ ಭಾವ ಸೊಗಸಾಗಿದೆ. ಅಂದರೆ ತನ್ನ ರುಚಿ ರಾಮರುಚಿ ಎನ್ನುವ ಭಾವ ಇದೆಯಲ್ಲ, ಅಂದರೆ ತನ್ನ ರುಚಿಯೇ ಭಗವಂತನ ರುಚಿ ಅಂತ ನೋಡೋದಿದೆಯಲ್ಲ, ತಾನು ಭಗವಂತ ಬೇರೆ ಅಲ್ಲ ಅಂತ ನೋಡುವ ಭಾವ ಇದೆಯಲ್ಲ, ಅದೆಲ್ಲ ಬಹಳ ಚೆನ್ನಾಗಿರುವಂಥದ್ದು. ಹಾಗಾಗಿ SHABARI ಬಹಳ ದೊಡ್ಡ ಆದರ್ಶವಾಗಿ ಕಾಣಿಸ್ಕೊಳ್ತಾಳೆ ನಮಗೆ. ಎಲ್ಲೋ ಕಾಡಲ್ಲಿ ಹುಟ್ಟಿ ಎಲ್ಲೋ ಕಾಡಲ್ಲಿ ಬೆಳೆದು ಅಂಥ ಪ್ರಜ್ಞೆಯನ್ನು ಬೆಳೆಸ್ಕೊಂಡು ತಪಸ್ವಿನಿಯಾಗಿ ರಾಮನನ್ನು ನೋಡಿ ಅಲ್ಲಿಗೆ ತನ್ನ ಬದುಕನ್ನು ಮುಗಿಸ್ಕೊಂಡು ಮೋಕ್ಷ ಸಾಧಿಸೋದು ಅಂತ ಇದೆಯಲ್ಲ, ಅದು ಬಹಳ ದೊಡ್ಡದಾಗಿದೆ ಅವಳದ್ದು. ರಾಮಾಯಣವು ಚೆನ್ನಾಗಿ ಚಿತ್ರಿಸಿದೆ ಅವಳನ್ನು. ಕಾದಿರುವಳು SHABARI ಅಂತ ಕನ್ನಡದ ಪ್ರಸಿದ್ಧವಾದ ಪದ್ಯದಲ್ಲಂತೂ ಭಾಳ ಚೆನ್ನಾಗಿ ಅದನ್ನು ಹೇಳಿದ್ದಾರೆ. ಕುವೆಂಪು ಕೂಡ ramayan ದರ್ಶನದಲ್ಲಿ ಶಬರಿಯ ಭಾಗವನ್ನು ಭಾಳ ಸುಂದರವಾಗಿ ನಿರೂಪಿಸ್ತಾರೆ. ಬಹಳ ಅಂದರೆ ಬಹಳ ಸುಂದರವಾಗಿದೆ. ಅವರು ಸ್ವಲ್ಪ ಬೇರೆ ತರಹದಲ್ಲಿ ಹೇಳ್ತಾರೆ ಅದನ್ನು. ಅಂದರೆ ಮೂಲ ರಾಮಾಯಣದಲ್ಲಿ ಬಂದಿದ್ದು ರಾಮಲಕ್ಷ್ಮಣ ಅಂತ ಗೊತ್ತಾಯಿತು ಅಂತ ವಾಲ್ಮೀಕಿಗಳು ಹೇಳಿದ್ರೆ, ಕುವೆಂಪು ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ಯಾರೋ ಇಬ್ಬರು ಬಂದರು, ನೀವು ಯಾರು ಅಂತ ಇವಳು ಕೇಳಿದ್ಲು ಅನ್ನೋ ಥರ ಒಂದು ನಾಟಕೀಯವಾದ ಸಂಭಾಷಣೆ ಅದನ್ನೆಲ್ಲ ಸೃಷ್ಟಿಸ್ತಾರೆ. ಅದು ಸೊಗಸಾಗಿದೆ. ಒಟ್ಟು SHABARI ನಮ್ಮ ಹಲವು ಕವಿಗಳಿಗೆ ಇಂತಹ ಒಂದು ತಮ್ಮ ಭಾವವನ್ನು ನಿರೂಪಿಸೋದಕ್ಕೊಂದು ನೆಲೆಗಟ್ಟಾಗಿ ಕೂಡ ಒದಗಿ ಬಂದವಳು. ನಮಗೆ ಹೆಮ್ಮೆ ಏನು ಅಂದರೆ ನಮ್ಮ ಕರ್ನಾಟಕದ ಮಗಳು ಅನ್ನೋದು.